ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಈ ಒಂದು ಸ್ಟಿಕ್ಕರ್ ಅನ್ಸಿದ್ರೆ ನಿಮಗೆ ಆ ಒಂದು ಸೌಲಭ್ಯಗಳು, ಈ ಒಂದು ಸೌಲಭ್ಯಗಳು ಅಂಥೇಳಿ ಸಾಕಷ್ಟು ವೀಡಿಯೋಗಳಲ್ಲಿ ನೋಡ್ತಾ ಇರ್ತೀರ. ಸೊ ನಿಮ್ಮ ಮನೆಗಳಲ್ಲೂ ಕೂಡ ಬಂದುಬಿಟ್ಟು ಈ ಥರ ಸರ್ಕಾರದ ಕಡೆಯಿಂದ ಒಂದು ಸ್ಟಿಕ್ಕರ್ನ ಕೂಡ ಅಂಟಿಸಿರ್ತಾರೆ. ಅದಕ್ಕೆ U H I D number ಕೂಡ ಕೊಟ್ಟಿರ್ತಾರೆ. ಸೊ ನಿಮ್ಮ ಮನೆಗೆ ಇನ್ನೂ ಯಾರಾದರೂ ಬಂದಿಲ್ಲ ಅಂತಂದರೆ ಟೆನ್ಷನ್ ತೊಗೊಳ್ಳೋ ಅಗತ್ಯ ಇಲ್ಲ. ಖಂಡಿತವಾಗ್ಲೂ ಕೂಡ ನಿಮ್ಮ ಮನೆಗೂ ಕೂಡ ಬಂದುಬಿಟ್ಟು ಆ ಒಂದು ಸ್ಟಿಕ್ಕರ್ನ ಅಂಟಿಸ್ತಾರೆ. ಸೊ ಈಗ ಅಂಟಿಸಿರೋವಂಥವ್ರಿಗೆ ಏನಂತಾರೆ, ಎಲ್ಲರಿಗೂ ಕೂಡ ಒಂದು ಕುತೂಹಲ ಇರ್ಬೋದು. ಯಾಕಂದರೆ ಆ ಒಂದು ಸೌಲಭ್ಯಗಳು ಸಿಗ್ತಾ ಇರುತ್ತೆ, ಈ ಒಂದು ಸೌಲಭ್ಯಗಳು ಸಿಗ್ತಾ ಇರುತ್ತೆ ಅಂತೇಳಿ ಸಾಕಷ್ಟು ವೀಡಿಯೋಗಳಲ್ಲಿ ನೀವು ನೋಡ್ತಾ ಇರ್ತೀರ. ಸೊ ನಿಮಗೂ ಕೂಡ ಅದು ಸಿಗುತ್ತೆ, ಇದು ಸಿಗುತ್ತೆ ಅಂಥೇಳಿ ನೀವು ಕೂಡ ಕಾಯ್ತಾ ಇರ್ತೀರ. ಸೊ ಇದ್ರ ಬಗ್ಗೆ ಪಕ್ಕವಾದ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಜವಾಗ್ಲೂ ನಿಮಗೆ ಎಲ್ಲ ಸೌಲಭ್ಯಗಳು ಸಿಗುತ್ತಾ ಈ ಒಂದು ಸ್ಟಿಕ್ಕರಿಂದ, ಹೌದಾ ಇಲ್ವಾ ಅನ್ನೋದು ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಈಗ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಪ್ರತಿಯೊಬ್ಬರು ಮನೆಗೂ ಕೂಡ ಸ ಇನ್ನು ನಮ್ಮ ರಾಜ್ಯದಲ್ಲಿ ಎಷ್ಟು ಮನೆಗಳಿದೆ ಎಲ್ಲ ಊರುಗಳಿಗೂ ಹೋಗಿ, ಎಲ್ಲ ಜಿಲ್ಲೆಗಳಿಗೂ ಹೋಗ್ಬಿಟ್ಟು ಅಲ್ಲಿರುವಂಥ ಮನೆಗೆ ಈ ಒಂದು ಸ್ಟಿಕ್ಕರ್ನ ಅಂಟಿಸ್ತಾ ಇದ್ದಾರೆ. ಸೊ ಈ ಒಂದು ಸ್ಟಿಕ್ಕರ್ನ ಅಂಟಿಸ್ಬಿಟ್ಟು ಅವ್ರು ಹೋಗ್ತಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಆಗಲಿ ಅಥವಾ ಏನೂ ಕೂಡ ಅವ್ರು ಹೇಳೋಲ್ಲ. ಜಸ್ಟ್ ಅಟ್ಲೀಸ್ಟ್ ಅವ್ರು ಅಂಟಿಸ್ತಾ ಇದ್ದೀವಿ ಅಂತಲೂ ಕೂಡ ಏನೂ ಹೇಳೋದಿಲ್ಲ. ಸೊ ಮನೆ ಬಾಗಿಲು ಹಾಕಿದ್ರು ಅಥವಾ ಮನೆ ಬಾಗಿಲು ಹಾಕಿಲ್ಲ ಅಂತಂದರು ಅವ್ರು ಒಂದು ಕೆಲಸ ಏನು ಮಾಡ್ತಾರೆ, ಅವ್ರು ಬರ್ತಾರೆ, ಜಸ್ಟ್ ಒಂದು ಸ್ಟಿಕ್ಕರ್ ಅಂಟಿಸ್ತಾರೆ. ಅದ್ರ ಬಗ್ಗೆ ಏನೂ ಇನ್ಫಾರ್ಮೇಷನ್ ಆ ಮನೆಯವ್ರಿಗೆ ಕೊಡೋದಿಲ್ಲ, ಜಸ್ಟ್ ಅಂಟಿಸ್ಬಿಟ್ಟು ಹಾಗೆ ಹೋಗ್ತಾರೆ. ಬಟ್ ಏನು ಮಾಡ್ತಾರೆ, ಈ ಸಾಕಷ್ಟು ವೀಡಿಯೋಗಳಲ್ಲಿ ಈಗ ನೋಡ್ತಾ ಇರ್ತಾರೆ, ಯೂಟ್ಯೂಬಲ್ಲೇ ಆಗಲಿ ಸಾಕಷ್ಟು ವೀಡಿಯೋಗಳಲ್ಲಿ ನೋಡ್ತಾ ಇರ್ತೀರ. ಸೊ ನಿಮ್ಗೆ ಆ ಒಂದು ಸೌಲಭ್ಯಗಳು ಸಿಗುತ್ತೆ, ಈ ಒಂದು ಸೌಲಭ್ಯಗಳು ಸಿಗುತ್ತೆ ಅಂತೇಳಿ ಸಾಕಷ್ಟು ವೀಡಿಯೋಗಳೀಗ ಹರಡ್ತಾ ಇದೆ. ಸೊ ಅದನ್ನು ನಂಬ್ಕೊಂಡು ಕೂಡ ಸಾಕಷ್ಟು ಜನ ಕಾಯ್ತಾ ಇರ್ತೀರ. ಓಕೆ, ನಮಗೆ ಈ ಒಂದು ಸ್ಟಿಕ್ಕರ್ ಇತ್ತು ಅಂದರೆ ನಮಗೆ ಆ ಬೇರೆ ಥರ ಎಲ್ಲ ಸೌಲಭ್ಯಗಳು ಸಿಗುತ್ತೆ, ಫ್ರೀಯಾಗಿ ಸಿಗುತ್ತೆ, ಉಚಿತವಾಗಿ ಕರೆಂಟ್ ಇರ್ಬೋದು, ಸೊ ಆ ಥರ ಈ ಥರ ಅಂತೇಳಿ ಸಾಕಷ್ಟು ಜನ ಕೂಡ ಆ ಒಂದು ವೀಡಿಯೋಗಳನ್ನ ನಂಬ್ಕೊಂಡು ಕೂರ್ತಿರ್ತೀರ ಅಂತಲೇ ಹೇಳ್ಬೋದು. ಆದರೆ ಇದ್ರ ಬಗ್ಗೆ ನಿಖರವಾದ ಮಾಹಿತಿ ಏನಪ್ಪ ಅಂತಂದರೆ, ನಮ್ಮ ಮನೆಗೂ ಕೂಡ ಬಂದುಬಿಟ್ಟು ಆ ಒಂದು ಸ್ಟಿಕ್ಕರ್ನ ಅಂಟಿಸಿದ್ರು. ನಾನು ಅವ್ರನ್ನೂ ಕೂಡ ಕೇಳಿದ್ದೀನಿ, ಬಟ್ ಅವ್ರು ಹೇಳಿರುವಂಥದ್ದು ಇಷ್ಟೇ, ಇಲ್ಲ ಇದ್ರ ಬಗ್ಗೆ ಏನೂ ಏನೋ ಆ ಥರ ಸೌಲಭ್ಯಗಳಾಗಿರಲಿ ಅಥವಾ ಈ ಥರ ಸೌಲಭ್ಯಗಳಾಗಲಿ ಆ ಥರ ಒಂದು ಈ ಒಂದು ಸ್ಟಿಕ್ಕರಿಂದ ಸಿಗುವಂಥದ್ದಲ್ಲ. ಈ ಒಂದು ಸ್ಟಿಕ್ಕರ್ ಕೆಲಸ ಏನಪ್ಪ ಅಂತಂದರೆ, ನಿಮ್ಮ ಮನೆ ಒಂದು ಇನ್ಫಾರ್ಮೇಷನ್ ಆ ಒಂದು ಸ್ಟಿಕ್ಕರ್ ಆಗಿರುತ್ತೆ ಅಷ್ಟೇ. ಅಂದರೆ ಈಗ ಈಗ ನೀವೆಲ್ಲ ಕಡೆ ನೋಡ್ತಿರ್ತೀರ, ಏನಾದರೂ ಒಂದು ಪ್ರಾಡಕ್ಟ್ನ ತೊಗೊಂಡ್ರೆ ಬಾರ್ ಕೋಡ್ ಅಂತ ಇರುತ್ತೆ. ಸೊ ಆ ಒಂದು ಬಾರ್ ಕೋಡ್ನ ನೀವು ನಿಮ್ಮ ಸಿಸ್ಟಮಲ್ಲಿ ಟೈಪ್ ಮಾಡಿದ್ರೆ ಅದ್ರ ಬಗ್ಗೆ ಇರುವಂಥ ಎಲ್ಲ ಇನ್ಫಾರ್ಮೇಷನ್ ಆ ಒಂದು ಬಾರ್ ಕೋಡಲ್ಲಿ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಕೂಡ ಈ ಒಂದು ಸ್ಟಿಕ್ಕರ್ ರೀತಿಯೇ. ಸೊ ಆ ಒಂದು ಸ್ಟಿಕ್ಕರಲ್ಲಿ ಏನಪ್ಪ ಅಂತಂದರೆ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ, ಸೊ ಏನು ಕೆಲಸ ಮಾಡ್ತಾಯಿದ್ದೀರಾ, ಏನೆಲ್ಲ ಸಾಲ ಅಂದರೆ ಸೌಲಭ್ಯಗಳನ್ನ ತೊಗೊಳ್ತಾ ಇದ್ದೀರಾ, ಸೊ ಆ ಒಂದು ಏನೋ ಯಾರಾದರೂ ಸಾಲದಲ್ಲಿದ್ದೀರಾ, ನಿಮ್ಮ ಜಮೀನು ಎಷ್ಟಿದೆ, ಸೊ ಪ್ರತಿಯೊಂದು ಇನ್ಫಾರ್ಮೇಷನ್, ನಿಮ್ಮ ಮನೆಯ ಪ್ರತಿಯೊಂದು ಇನ್ಫಾರ್ಮೇಷನ್ ಆ ಒಂದು ನಂಬರಲ್ಲಿ ಅಡಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅವ್ರು ಬಂದುಬಿಟ್ಟು ಜಸ್ಟು ನಿಮ್ಮ ಮನೆಗೆ ಬಂದುಬಿಟ್ಟು ಈ ಥರ ಒಂದು ಸ್ಟಿಕ್ಕರ್ನ ಅಂಟಿಸಿ ಹೋಗಿರ್ತಾರೆ. ಸೊ ಅದಾದ ಬಳಿಕ ಇನ್ನೂ ಕೆಲವೊಂದು ಜನ, ಅಂದರೆ ಇನ್ನೂ ಎರಡು ಇಬ್ಬರು ಮೂರು ಜನ ಬರ್ತಾರೆ, ಬಂದುಬಿಟ್ಟು ಅವರ ಒಂದು I U H I D number ತೊಗೊಂಡು ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಮನೇಲಿರುವಂಥ ಸದಸ್ಯರು ಎಲ್ಲ ಒಂದು ಇನ್ಫಾರ್ಮೇಷನ್ ಅವರು ಕಲೆಕ್ಟ್ ಮಾಡ್ಕೊಂಡೋಗಿ ಆ ಒಂದು ಯು ಎಚ್ ಐ ಡಿ ನಂಬರ್ಗೆ ಲಿಂಕ್ ಮಾಡಿರ್ತಾರೆ. ಸೊ ಯಾವ ಥರ ನಾವು ಬಾರ್ಕೋಡು ಇದು ಮಾಡಿದ್ರೆ ಏನು ಇನ್ಫಾರ್ಮೇಷನ್ ಎಲ್ಲ ಸಿಗುತ್ತೋ ಅದೇ ರೀತಿ ಕೂಡ ನಿಮ್ಮ ಮನೆಗೆ ಅಂಟಿಸಿರ್ತಾರಲ್ಲ ಆ ಒಂದು ನಂಬರ್ ಮುಖಾಂತರ ನಿಮ್ಮ ಮನೇಲಿರುವ ಸದಸ್ಯರಾಗಿರ್ಬೋದು, ಏನು ಕೆಲಸ ಮಾಡ್ತಾಯಿದ್ದಾರೆ, ಏನು ಜಮೀನಿದೆ ನಿಮ್ಮದು, ಯಾರೆಲ್ಲ ಅಂದರೆ ಯಾರು ರೇಷನ್ ಕಾರ್ಡ್ ಯಾರ ಹೆಸರಲ್ಲಿದೆ, ಸೊ ಪ್ರತಿಯೊಂದು ಇನ್ಫಾರ್ಮೇಷನ್, ಎಲ್ಲ ಥರದ ಇನ್ಫಾರ್ಮೇಷನ್ ಆ ಒಂದು ನಂಬರಲ್ಲಿ ಸಿಗುವಂಥದ್ದಷ್ಟೇ. ಬಟ್ ಅದು ಬಿಟ್ಟು ಇಲ್ಲಿ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಅಲ್ಲ. ಸೊ ಸಾಕಷ್ಟು ವೀಡಿಯೋಗಳಲ್ಲಿ ನೋಡ್ತಾ ಇರ್ತೀರಾ, ನಿಮ್ಗೆ ಆ ಸೌಲಭ್ಯಗಳು ಸಿಗ್ತಾ ಇದೆ, ಈ ಸೌಲಭ್ಯಗಳು ಸಿಗ್ತಾ ಇದೆ ಅಂಥೇಳಿ. ಬಟ್ ಖಂಡಿತವಾಗ್ಲೂ ಅಲ್ಲ, ನಿಮ್ಮ ಒಂದು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಆ ಒಂದು ನಂಬರ್ನ ಅವರು ರೆಫರೆನ್ಸ್ ಆಗಿ ಇಟ್ಕೊಂಡಿರ್ತಾರೆ ಅಷ್ಟೇ. ಬಟ್ ಅದು ಬಿಟ್ಟು ಏನೂ ಕೂಡ ಇಲ್ಲ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಖಂಡಿತವಾಗ್ಲೂ ಕೂಡ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.